ಬೈದವರು ಅವರು, ಬೈಸಿಕೊಂಡವ ನಾನು. ತಾನೇ ಹಾನಿಗೊಳಗಾದವರಂತೆ ಛಲವಾದಿ ವರ್ತನೆ, ಬಿಜೆಪಿಗರ ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿ. ಬಡವರ ಹಸಿವು ನೀಗಿಸುವ ಸಿಎಂ ಸಿದ್ದರಾಮಯ್ಯ. ಗ್ರೇಟರ್ ಮೈಸೂರು ಮಾಡಿ ನಿಮ್ಮ ಕೀರ್ತಿ ಹೆಚ್ಚಿಸಿಕೊಳ್ಳಿ. ಸಿದ್ದರಾಮಯ್ಯರವರನ್ನ ಹಾಡಿ ಹೊಗಳಿದ ಜಿಟಿಡಿ. ಹಿರಿಯ ನಟರ ವಿರುದ್ಧ ನಾಲಿಗೆ ಹರಿಬಿಟ್ಟ ಮಡೇನೂರ್ ಮನು, ಅವರಿಗೆ ಕಾಂಪಿಟೇಷನ್ ಕೊಡುವುದಕ್ಕೆ ಬಂದ ಗಂಡುಗಲಿ ನಾನು ಅಂತ ಸಂತ್ರಸ್ತೆ ಇನ್ಸ್ಟಾದಲ್ಲಿ ಆಡಿಯೋ ಪೋಸ್ಟ್. ರಾಜ್ಯದಲ್ಲಿ ಮತ್ತೆ ವಕ್ಕರಿಸಿದ ಮಹಾಮಾರಿ ಕೊರೋನಾ. ಬೆಂಗಳೂರಿನಲ್ಲಿ ಮೂವತ್ತೆರಡು ಕೇಸ್ ಪತ್ತೆ. ಬೆಳಗಾವಿ, ಬಳ್ಳಾರಿ, ಹೊಸಪೇಟೆಯಲ್ಲಿ ವೈರಸ್ ಸೋಂಕು. ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಗೆ ತಂಡ ಪ್ರಕಟ. ಶುಭ್ಮನ್ ಗಿಲ್ ನಾಯಕ, ರಿಷಬ್ ಉಪನಾಯಕ. ಟೀಂ ಇಂಡಿಯಾದಲ್ಲಿ ಮೂವರು ಕನ್ನಡಿಗರಿಗೆ ಸ್ಥಾನ. ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಕರ್ನಾಟಕ ನ್ಯೂಸ್, ನಾನು ಮೆಹಬೂಬ್.